ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಮೊದಲು ತಮ್ಮ ಹೆಸರು ಹೇಳಿ, ತಮ್ಮ ಊರು ಹೇಳಿ.
ನಿಂಗರಾಜು ಸರ್.
ನಿಂಗರಾಜು ಅಂತ. ಯಾಕೇನು ತಿನ್ನಲಿಲ್ವ ಇಲ್ಲಿ ನಮ್ಮ ಜಾತ್ರೆಯಲ್ಲಿ?
ಏನು ಸರ್, ತಿಂದಿದ್ದೀವಿ ಸರ್.
ಮತ್ತೆ ಗಟ್ಟಿಯಾಗಿ ಮಾತಾಡಿ.
ನಿಂಗರಾಜು ಅಂತ ಸರ್.
ನಿಂಗರಾಜು, ಯಾವ ಊರು?
ಕಲ್ಯಾಣಿ ಕೊಪ್ಪಳ ಸರ್.
ಕಲ್ಯಾಣಿ ಕೊಪ್ಪಲು.
ಹ್ಞೂ ಸರ್.
ಈಗ ಎಷ್ಟು ವರ್ಷದಿಂದ ಬರ್ತಾ ಇರೋದು ನೀವು ಜಾತ್ರೆ ಮಾಡೋಕ್ಕೆ?
ನಾವು ಒಂದು 10-15 ವರ್ಷದಿಂದ ಸರ್.
10-15 ವರ್ಷದಿಂದ.
ಹ್ಞೂ ಸರ್.
ಈಗ ಎಷ್ಟು ಜೊತೆ ಕಟ್ಕೊಂಡಿರೋದು ನೀವು?
ನಾವು ಇದು ಸೇರಿಸಿದ್ರೆ 10, 10, 12 ಜೊತೆ ಸರ್.
ಟೋಟಲ್ ವರ್ಷಕ್ಕೊಂದೊಂದು ಜೊತೆ ದನ ಇರ್ತವೆ.
ಹ್ಞೂ, ಒಂದೊಂದು ಜೊತೆ ಸರ್ ಮಾರ್ತೀವಿ.
ಈಗ ಈ ಜಾತ್ರೆಗೆ ಎಷ್ಟು ಜೊತೆ ಮಾಡಿಕೊಂಡಿದ್ದೀರಾ?
ಇದೊಂದು ಜೊತೆ ಸರ್.
ಒಂದೇ ಜೊತೆ.
ಹಾಂ, ಒಂದು ಜೊತೆ ಮಾರ್ತೀವಿ, ತಗೊಂಡು ಹೋಯ್ತಾ ಇರ್ತೀವಿ.
ಒಂದು ಜೊತೆ ಮಾರಿದ್ರಿ ಪುನಃ ತಗೊಂಡೋಗ್ತೀರಾ, ಮಾರಲಿಲ್ಲ ಅಂದರೆ ಹಂಗೆ ಇರ್ತದೆ.
ಪುನಃ ತಕೊಯ್ತೀವಿ. ಹ್ಞೂ ಸರ್, ಹಂಗೆ ಇರ್ತದೆ.
ಓಕೆ, ಈಗ ಇಷ್ಟು ವರ್ಷದಿಂದ ಜಾತ್ರೆ ಕಟ್ತಾ ಇದ್ದೀರಲ್ಲ, ಈ ವರ್ಷ ಪ್ರತಿ ವರ್ಷಕ್ಕಿಂತ ಏನಾದ್ರು ಚೇಂಜಸ್ ಅಂತ ಅನಿಸಿದೆಯಾ ನಿಮಗೆ?
ಹ್ಞೂ ಸರ್. ಹ್ಞೂ ಸರ್, ಇಷ್ಟೊತ್ತು ಡಿಮಿಟಾಗಿ ನಡೀತದೆ.
ಡಿಮ್ಯಾಂಡ್ ಇದೆ, ವ್ಯಾಪಾರ ಡಿಮ್ಯಾಂಡ್ ಇದೆ, ಅಂದರೆ ಕೊಳ್ತಕ್ಕಂಥ ರೈತರು ಜಾಸ್ತಿ ಇದ್ದಾರೆ ನಿಮ್ಮ ದೃಷ್ಟಿಲಿ.
ಹ್ಞೂ, ಡಿಮಿಟ್ ಇದೆ. ಹ್ಞೂ, ಜಾಸ್ತಿ ಅವ್ರು. ಹ್ಞೂ.
ಓಕೆ, ಈಗ ಇದನ್ನು ಏನೇನು ತಿಂಡಿ ಕೊಟ್ಟು ಸಾಕಾಟ ಮಾಡೋದು?
ಮಾಮೂಲಿ ಬೂಸ, ಎಲೆ ಬೂಸ, ಮಾಮೂಲಿ ಮೊಟ್ಟೆ, ಹಾಲು.
ಹಾಂ, ಹಾಕಿ ಸಾಕಾಟ ಮಾಡ್ತೀರಾ.
ಹ್ಞೂ ಹ್ಞೂ.
ಇವಾಗ ಇಷ್ಟೆಲ್ಲ ಸಾಕಾಟ ಮಾಡ್ತೀರಲ್ಲ, ಏನು ಬರೀ ಶೋಕಿ ಮಾಡ್ತಾರದ, ವ್ಯವಸಾಯ ಮಾಡೋದಾ?
ಇಲ್ಲ, ವ್ಯವಸಾಯನೂ ಮಾಡ್ತೀವಿ, ಸೋಕಿನೂ ಮಾಡ್ತೀವಿ ಸರ್.
ವ್ಯವಸಾಯನ?
ಹ್ಞೂ ಸರ್.
ಯಾಕೆಂದರೆ ವ್ಯವಸಾಯ ಮಾಡಿರೋ ಥರ ಹೆಗಲುಗಳು ಕಾಣಿಸ್ತಿಲ್ವಲ್ಲ, ಅದಕ್ಕೆ.
ವ್ಯವಸಾಯ ಮಾಡಿ ಇನ್ನೇನು ಒಂದು 2 ತಿಂಗಳು ಆಯಿತು ಸರ್. ನಾಟಿ ಗೀಟಿ ಎಲ್ಲ ಮಾಡಿದ್ದೀವಿ.
ಹ್ಞೂ, ನಾಟಿ ಗಿಟಿ ಎಲ್ಲ ಮಾಡಿದ್ದೀರಾ.
ಹ್ಞೂ, ನಾಟಿ ಮಾಡಿ.
ಈಗ ಇವೆಲ್ಲ 120 ಕೂಟ ಮಾಡಿರೋದಾ ನೀವೇನೇ ಅಥವಾ ನೀವು ಬೇರೆಯವ್ರ ಹತ್ರ, ಮಂಡ್ಯದ ಹತ್ರ ನೀವು ತೊಗೊಂಬಂದಿರ್ತೀರ?
ಇಲ್ಲ ಸರ್, ನಾವು ತಗೊಂಬಂದಿರೋದು ಸರ್. ಮಂಡ್ಯದಿಂದ ಆಚೆ ತಗೊಂಡು. ಹ್ಞೂ, ತಗೊಂಬಂದಿರೋ.
ಸೊ ನೀವು ತೊಗೊಂಬಂದಿರೋದ್ರಿಂದ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಪಾಠ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು, ವ್ಯವಸಾಯ ತೀರಿದ ನಂತರ ಮಾರ್ತೀವಿ, ತೊಗೋತೀರ ಮತ್ತೆ.
ಹ್ಞೂ ಸರ್. ಪುನಃ ಮಾರ್ತೀವಿ, ತಗೋತೀವಿ. ಹ್ಞೂ
ಓಕೆ, ಈಗ 10-15 ವರ್ಷದಿಂದ ಮಾಡಿದ್ದೀರಲ್ಲ, ಇವಾಗೆಲ್ಲ ರೇಟ್ ಜಾಸ್ತಿ ಇದೆಯಲ್ಲ, ಸಾಕಪ್ಪ ಇಲ್ಲಿಗೆ ಅಂತ ಯಾವಕ್ಕೂ ಅನಿಸ್ಲಿಲ್ವಾ?
ಹ್ಞೂ ಸರ್. ಹ್ಞೂ ಸರ್. ಇಲ್ಲ ಇಲ್ಲ ಸರ್, ರೈತರಿಗೆ ಯಾಕೆ ಸರ್ ಹಂಗೆ ಅನ್ಸುತ್ತು?
ಯಾಕೆ ಅನ್ಸಲ್ಲ? ರೈತರಿಗೆ ಯಾಕೆ ಹಂಗೆ ಅನಿಸುತ್ತೆ?
ಹ್ಞೂ ಸರ್.
ಹಾಂ, ಅಂದರೆ ಈಗ ರೈತರಾಗಿರೋದ್ರಿಂದ ರೈತರಿಗೆ ಆ ಥರ ಅನ್ಸೋದಿಲ್ಲ ನಿಮ್ಮ ಪ್ರಕಾರ.
ಅನ್ಸಲ್ಲ ಸರ್. ಹ್ಞೂ ಸರ್.
ಓಕೆ, ಈಗ ಯಾರು ಬಂದರೆ ಕೊಡ್ತೀರಾ? ಹೇಳಿ Mobile number.
ಹಾಂ, ಕೊಡ್ತೀವಿ. 96 32 48 22 14 sir.
96 32 48 22 14.
14 sir. ಹ್ಞೂ.
ಓಕೆ, ನೋಡಿರಿ, ಇವು ಒಂದು ಜೊತೆ ಮುಡುಕ್ತೊರೆಯಲ್ಲಿರೋವು. ಯಾರಾದರೂ ಇದನ್ನು ನೋಡಿ ನಿಮಗೆ ಬೇಕು ಅಂತ ಅನಿಸಿದ್ರೆ ಸೀದಾ ಅವ್ರ ನಂಬರ್ಗೆ ಫೋನ್ ಮಾಡಿದ್ರೆ ಸೇಲ್ ಆಗಿದ್ದರೆ ಇರಲ್ಲ, ಸೇಲ್ ಆಗಿಲ್ಲ ಅಂದರೆ 101% ಮನೇಲಿ ಸಿಗ್ತವೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, thanks ಅಣ್ಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಮುಡುಕುತೊರೆ ಜಾತ್ರೆ ಯಾವ ಮಟ್ಟಕ್ಕೆ ಹುಚ್ಚತ್ತಿಸಿದೆ ಅಂದರೆ ಹುಡುಗರುಗಳಿಗೆ ನೋಡಿ, ಯಾವ ಒಂದು ಜಾತ್ರೆಗೂ ಕಮ್ಮಿ ಇಲ್ಲ ಅನ್ನೋ ಥರ ಮುಡುಕುತೊರೆ ಜಾತ್ರೆನ ಇದು ಮಾಡ್ತಾಯಿದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎರಡಲ್ಲೊಂದು ಜಮಾನದಲ್ಲಿ ಎರಡಲ್ಲೂ ಈ ಎತ್ತುಗಳು ಎರಡಲ್ಲಿದ್ದಾಗ ಈ ಥರ ಶೋಕಿ ಮಾಡೋ ಜನ ಇದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟು ಚಪ್ರನ ಆಳ್ಬಿಟ್ಟು ಬಂದ್ಬಿಟ್ರವು ಇವು. ಹ್ಞೂ, ನೋಡು, ಅದೇ ಹೇಳೋದು. ಲೋ ಮಗ, ನಿನಗೆ ಆಯಲ್ತದು ಆಯೋದಿಲ್ವಾ?
ಆ. ಏನ?
ಟಿವಿ ಅಲ್ವಾ? ಹಾಂ, ಟಿವಿ ಅಲ್ವಾ? ಅಲ್ಲ ಕಣ, ಕೊಂಬಿಗೆ ಮನೆ ಎಡಕ್ಲು ಕುಂಡ್ರಿಸ್ಕೊಬಿಟ್ರೆ ಏನೋ ಮಾಡಿ.
ಇಲ್ಲ, ಇವೆಲ್ಲ.
ಟಿವಿ ಅಲ್ವಾ? ಏನು ನಿನ್ನ ಹೆಸರು?
ಮಿಥುನ್.
ಮಿಥುನ್. ಯಾವ ಊರು?
ಅಗಸ್ತ್ಯಪುರ.
ಯಾವ ಊರು?
ಅಗಸ್ತ್ಯಪುರ.
ಎಲ್ಲಿ ಬರುತ್ತದು?
ಕುಮ್ಲ.
ಕುಂಬಳ ಹತ್ರ, ಟಿ ನರಸೀಪುರ ತಾಲೂಕು, ಅಲ್ಲಿ ಬರ್ತದೆ. ಈಗ ಇವು ಯಾರವ ಇವು ದನ? ಬೇರೆಯವರವಾ?
ನಮ್ಮ ಚಿಕ್ಕಪ್ಪಂದು.
ನಿಮ್ಮ ಚಿಕ್ಕಪ್ಪಂದು?
ಹ್ಞೂ.
ವಾ, ನಿಮ್ಮ ಚಿಕ್ಕಪ್ಪನ ದನ ಅಂದರೆ ಈಗ ನೀನೇ ಎಲ್ಲ ನೋಡ್ಕೊತಿರೋದಾ?
ಇಲ್ಲ.
ಎಷ್ಟು ವರ್ಷ ನಿನಗೀಗ?
8.
8 ವರ್ಷ. ಎಷ್ಟನೇ ಕ್ಲಾಸು?
3.
3ನೇ ಕ್ಲಾಸು. ಈಗ ನಿನ್ಗೆ ಹಿಂಗೆ ಹಿಡ್ಕೊಂಡು ನಿಂತಿದೆಯಲ್ಲ, ಯಾವ ಮಾರಿ ಕೊಂಬನ್ ಬುಡ್ದೊಳಗೆ ಕುಂಡ್ರಿಸ್ಕೊಬಿಟ್ರೆ ನೀನು ಏನು ಮಾಡ್ತೀಯಾ?
ಏನು ಮಾಡಲ್ಲ ಇದು.
ಏನು ಮಾಡಲ್ವಾ? ಇದಕ್ಕೆಲ್ಲ ಹುಲ್ಲೆಲ್ಲ ನೀನೇ ಹಾಕದಾ? ಹುಲ್ಲು ನೀರು ಎಲ್ಲ ನೀನೇ? ಹಾಂ, ಸಬಾಷ್. ಲೋ, ನಮ್ಮ ಜನಗಳು ನೋಡಿ ಕಲ್ತ್ಕೊಳ್ರು ಲಪ್ಪ. ನೋಡ್ರು, ಲೆಕ್ಕ ಹಾಕೊಂಡ್ರೆ 2.5 ಅಡಿ ಬರ್ತಾನೆ, 3 ಅಡಿ. ಹಾಂ, ಈ ವಯಸ್ಸಿಗೆ ಇಷ್ಟು ದಪ್ಪ ದನನ ಹಿಡ್ಕೊಂಡು ಯಜಮಾನ ನಿಂತವನೇ ಅಂದರೆ ಹಾಂ ಇನ್ನು ಯಾವ ಮಟ್ಟಕ್ಕಿರಬೇಕು? ಹ್ಞೂ, ನೋಡ್ರಿ, ದೊಡ್ಡ ದೊಡ್ಡ ಆಳು ಗಂಡಾಳುಗಳೇನೇನೆ ಹಿಂದೆ ಮುಂದೆ ನೋಡ್ತಾರೆ ಈ ಕೊಂಬು ಕೋಡು ನೋಡಿದ್ರೆ. ಹಾಂ ಮಗ, ಈಗ ಇದಕ್ಕೆಲ್ಲ ವ್ಯಾಪಾರ ಯಾರು ಹೇಳೋದು?
ನಮ್ಮ ಚಿಕ್ಕಪ್ಪ.
ಚಿಕ್ಕಪ್ಪ ನೀನು ಹೇಳಲ್ವಾ? ಅಲ್ಲ, ಎಲ್ಲ ನೀನು ತಾನೇ ಮೇಯಿಸ್ತಾ ಇರೋದು, ನೀನೇ ಹೇಳು.
ನಂಗೆ ಹೇಳಕ್ ಬರಲ್ಲ.
ಹೇಳಕ್ ಬರಲ್ಲ. ಎಷ್ಟು ಹೇಳ್ತವ್ರೆ ಗೊತ್ತಿಲ್ವಾ?
ಗೊತ್ತಿಲ್ಲ.
ನೀನು ಏನಕ್ಕೆ ಬಂದಿದ್ಯಾ?
ಜಾತ್ರೆ ನೋಡಕ್ಕೆ.
ಜಾತ್ರೆ ನೋಡೋಕ್ಕೆ? ಓ, ಅದಕ್ಕೆ ಜಾತ್ರೆ ನೋಡೋಕೆ ಬಂದು ಎತ್ ಮೇಯಿಸ್ತಾ ಇದೀಯ. ಸ್ಕೂಲ್ ಇಲ್ಲ ಹಂಗಾರೆ?
ಆಯ್ತು.
ಆಯ್ತಾ? ಹಾಂ, ಓಕೆ, thank you. ನನ್ನ ಜೊತೆ ಒಳ್ಳೆ ಬಿತ್ತನೆ ಹೋರಿ ತೋರಿಸ್ತೀನಿ ಇಲ್ಲಿ, ಜನ ನೋಡ್ಕೊಂಬಿಡಿ. ಅಲ್ಲೇನಾಗವಣ್ಣ ಇವು? ಇನ್ನೂ ಅಲ್ಲಾಗಿಲ್ಲ ನೋಡ್ರಿ. ಇಡೀ ಜಾತ್ರೆಗೆ ಟಾಪ್ 1 ಹೋರಿ ಇವು, ಅವಳಿ ಜೋಳಿ ಕೂಟ ನೋಡ್ರಿ. ಹಂಗೆ ತೋರಿಸ್ತೀನಿ, ಹಂಗೆ ನೋಡ್ಕೊಳ್ರಿ ಜನ. ಹಿಂಗೆ ಈ ಥರ ಜೋಡಿ ಎಲ್ಲಾರ ಕಾಣಿಸ್ತಾವ ನಿಮಗೆ? ಎಂಥ ಎತ್ತಿನ ಕೂಟ ಮಾಡಿದೀವಿ ನೋಡಿ ಇಲ್ಲಿ. ಹಾಂ, ಹೆಂಗವ? ಹಾಂ ನೋಡ್ರಿ, ಹೋಳಿ ಜೋಳಿ ಕೂಟ ಮಾಡೋರೆ, ಸರಿನಾ? ಹಾಂ, ಹಿಂಗೆ ಕೂಟ ಮಾಡಬೇಕು. ಹಾಂ, ನಮ್ಮ ಜನ ಕೂಟ ಮಾಡ್ರಿ ಕೂಟ ಮಾಡ್ರಿ ಅಂದರೆ ಯೋಚನೆ ಮಾಡ್ತಾರೆ. ಈ ಥರ ಕೂಟ ಮಾಡೋದು. ಹ್ಞೂ, ಎಂಥ ಬೀಜದೋರಿ ನೋಡ್ರಿ, ಲೆಕ್ಕ ಹಾಕೊಳ್ಳಿ. ಹ್ಞೂ, ಒಂದಕ್ಕಿನ್ನ ಒಂದು ಮೀರಿಸುವಂಗೆ. ಏನು ಕಣ, ಫೋಟೋ ಹಿಡಿದ್ರು ಯಾರು ಹುಡುಗಿರು ಕೊಡ್ತಾ ಇಲ್ಲ ಸುಮ್ಕಿರಣ. ನೋಡಿ, ಇವಕ್ಕೆ ಜನ ಬೇಕಾದ್ರೆ ನೋಡ್ತಾರೆ ಕಣ್ಬಿಟ್ಕೊಂಡು.
ಯಜಮಾನ್ರೆ, ಯಾರು ಇವೆಲ್ಲ ಓರಿ?
ಅಣ್ಣ ಎರಗ್ನಾಳ, ಎರಗ್ನಳ್ಳಿ ಪ್ರಕಾಶ್ ಅಣ್ಣ.
ಎಲ್ಲಿ ಯಾರು ಓನರ್? ಯಾರು ಎಲ್ಲಿದ್ದಾರೆ?
ಅವ್ರು ಇಲ್ಲಿ ಇಲ್ಲ ಅಣ್ಣ, ಇಲ್ಲಿ ಊಟಕ್ಕೆ ಹೋಗಾರ.
ಊಟಕ್ಕೆ ಹೋಗೋರಾ? ಯಾರು ಮಾತಾಡೋದು?
ಮಾತಾಡೋರು
ಅವ್ರ ಕಡೆಯವ್ರು ಯಾರಿದ್ದಾರೆ?
ಅಣ್ಣ ಅಲ್ಲಿ ಕುಂತಲ್ಲ, ಅಲ್ಲೋಗಿ ಕುರ್ಚಿ ಹತ್ರ.
ಅಣ್ಣ, ಮೊದಲಿಗೆ ನಮಸ್ಕಾರ.
ನಮಸ್ತೆ,
ತಮ್ಮ ಹೆಸರು, ತಮ್ಮ ಊರಿನ ಅಡ್ರೆಸ್ನ ತಿಳಿಸ್ಕೊಡಿ.
ನಾವು ಮೈಸೂರು ತಾಲೂಕು ಸಾತಗಳ್ಳಿ ಮತ್ತು ಯರಗನಹಳ್ಳಿ ಇಬ್ರು ಎರಡು ಗ್ರಾಮದವ್ರು ಇದೀವಿ ಇಲ್ಲಿ.
ಓಕೆ. ಹಾಂ, ಓಕೆ. ಈ ಪೆಂಡಲಲ್ಲಿ ಎರಡು ಗ್ರಾಮದವರು ಒಟ್ಟಾಗಿ.
ಎರಡು ಗ್ರಾಮದವ್ರು ಇದೀವಿ, ಒಟ್ಟಿಗೆ ಹಾಕಿದೀವಿ, ಚಪ್ರ ಹಾಕಿದೀವಿ.
ಹಾಂ, ಈಗ ಎಷ್ಟು ವರ್ಷದ ಇತಿಹಾಸದ ಜಾತ್ರೆ ಇದು?
ಇದು ಸುಮಾರು 3 ತಲೆ ಇತಿಹಾಸ ನನಗೆ ಗೊತ್ತಿರಂಗೆ.
3 ತಲೆ ಇತಿಹಾಸ ಇದೆ ಮುಡ್ತೊರೆ ಜಾತ್ರೆಗೆ.
ಮುಡ್ತೊರೆ ಜಾತ್ರೆ ಫೇಮಸ್ಸು,
ಈಗ ಪ್ರತಿ ವರ್ಷ, ಈಗ ನೀವು ನಿಮ್ಮ ಏಜಲ್ಲಿ ಒಂದು 25-30 ವರ್ಷ ಏಜು ಅಂತಂದ್ರೂ, 40-35 ವರ್ಷ ಏಜು ಅಂದ್ರೂ, ನೀವು ಒಂದು 15-20 ವರ್ಷ ಜಾತ್ರೆ ನೋಡ್ಕೊಂಬಂದಿದ್ದೀರಾ.
ನೋಡ್ಕೊಬೋದು.
15-20 ವರ್ಷದ ಹಿಂದಿನ ಜಾತ್ರೆಗೂ ಇವತ್ತಿಗೂ ಏನಾರ ಚೇಂಜಸ್ ಅನ್ನಿಸ್ತಿದೆಯಾ?
ಇವತ್ತು ಭಾರಿ ಇದೈತೆ.
ಹಾಂ
ಅವತ್ತಿನ್ಗೂ ಇವತ್ತಿಗೂ ಯುವಕರಿಂದ ಅಂದ್ರೆ ಹಳ್ಳಿ ಕಾರು ಅಂದ್ರೆ ಒಂದು ಮೊದಲು ಏನು ಅಂತ ಜನ ತಿಳ್ಕೊಬಿಟ್ಟಿದ್ರು.
ಹಾಂ,
ಈಗ ಇದ್ರ ಬ್ರ್ಯಾಂಡ್ ಬಗ್ಗೆ ಎಲ್ಲಾ ಫುಲ್ಲು ಹುಚ್ಚು ತಲೆ ಕೆಡ್ಸ್ಕೊಬಿಟ್ಟವ್ರೆ. ಆ ತರ ಬೆಳೆದೈತೆ ಹಳ್ಳಿ ಕಾರು,
ಆ ಥರ ಬೆಳೆದೈತೆ. ಅಂದರೆ ಎಲ್ಲ ಯೂತ್ಸು ಏನು ಇದ್ದಾರೋ ಅವರಿಂದ ಬೆಳೆದಿದೆ.
ಬೆಳೆದೈತೆ.
ಓಕೆ, ಈಗ ನೀವು ಇಲ್ಲಿಗೆ ಎಷ್ಟು ಜೊತೆ ದನಗಳು ಹಾಕ್ಕೊಂಡಿದ್ದೀರಾ?
ಎರಡು ಜೊತೆ ಹಾಕೊಂಡ್ ಬಂದಿದ್ದೀನಿ ನಾನು.
ಎರಡು ಜೊತೆ ಹಾಕೊಂಬಂದಿದ್ದೀರಾ. ಎತ್ತುಗಳೇನ ಅಥವಾ ಕರುಗಳು?
ಕರಗಳು ಕರಗಳು ಹಾಲ್ ಕರಗಳು.
ಈಗ ಎರಡು ಜೊತೆ ನೀವು ಕರುಗಳು ಹಾಕಿದ್ದೀರಾ. ನಿಮಗೆ ಸಾಕು ಅಂತ ಏನಾರು ಅನಿಸಿದೆಯಾ? ಇಲ್ಲಿಗೇನೆ ಕಂಟಿನ್ಯೂ ಮಾಡ್ತೀರಾ?
ಹಂಗೇನು ಅನ್ಸಲ್ಲ ಬಿಡಿ ನಮ್ಗೆ, ಕಂಟಿನ್ಯೂ ಮಾಡ್ತೀವಿ. ಒಂದು ನೋಡ್ಲಿಲ್ಲ ಅಂದ್ರೆ ನಮ್ಗೆ ಒಂದಿನ ನಮ್ ಮನಸ್ಸಿಗೆ ಒಂಥರ ಆಯ್ತದೆ. ಇರ್ಬೇಕು ಒಂದ್ ಜೊತೆಯಲ್ಲಿ ಮನೆ ಮುಂದೆ ಇರ್ಬೇಕು ನಮ್ಗೆ, ಇರ್ಬೇಕು.
ಮನ್ಸಿಗೂ ಮನೆ ಮುಂದೆ ಒಂದು ಜೊತೆ ಆದರೂ ಇರಬೇಕು ಅಂತ ಅನ್ನೋ ಆಸೆ ನಿಮಗೆ ಜಾಸ್ತಿ ಇದೆ. ಇವಾಗ ಇಷ್ಟೆಲ್ಲ ಇದೆಯಲ್ವಾ, ಇದನ್ನು ಮುಂದಿನ ಪೀಳಿಗೆಗೆ ಹೋಗಬೇಕು ಅಂತಂದರೆ ನೀವು ಏನು ಮಾಡಿದ್ರೆ ಮುಂದಿನ ಪೀಳಿಗೆಗೆ ತೊಗೊಂಡೋಗ್ಬೋದು ಇದನ್ನು?
ಏನ್ ಮಾಡಿದ್ರೆ ಮನೇಲಿ ಬೆಳೆಸೋ ರೀತಿ ವಾತಾವರಣ ಇರುತ್ತೆ. ಮಕ್ಳು ನಮ್ಮ ಬರೋ ಮಕ್ಳುಗಳು ನಮ್ಮಂಗೆ ನಮ್ಮಪ್ಪ ಇದ್ ಮಾಡ್ತಾರೆ ಅನ್ನೋ ಆಸೆ ಇದ್ರೆ ಅವರು ಬೆಳೆಸ್ತಾರೆ.
ಈಗ ನಮ್ಮ ಹಳ್ಳಿಕಾರ್ ಏನು ನಮ್ಮ ನಾಟಿ ದನ ಅಂತ ಹೇಳ್ತೀವೋ, ಈ ನಮ್ಮ ನಾಟಿ ದನಗಳ ಸಾಕೋರ ಸಂಖ್ಯೆನೇ ಕಡಿಮೆ ಆಗಿರ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಹೇಗೆ ಸಿಗುತ್ತೆ?
ಏನಿಲ್ಲ ಏನಿಲ್ಲ, ಸಾಕ್ತಾವ್ರೆ ಚೆನ್ನಾಗಿ ಹುಡುಗರು. ಅದ್ಮೇಲೆ ಇನ್ನೊಂದು ಕಿಡಿ ಊಟ ಐತೆ ಯುವಕರಿಗೆ, ಸಣ್ಣ ಸಣ್ಣ ಮಕ್ಳಿಂದ ಹಿಡಿದು 7ನೇ ಕ್ಲಾಸ್ 8ನೇ ಕ್ಲಾಸ್ ಹುಡುಗರಿಗೆ ಇರಂಗೆ ಚೂಲು ಇದ್ರ ಬಗ್ಗೆ, ಹಳ್ಳಿಕರ ಬಗ್ಗೆ.
ಹಾಂ
ಈ ವಯಸ್ಸಾದಂಥವ್ರಿಗಿಲ್ಲ.
ಹಾಂ,
ಅಯ್ಯೋ ಇಲಾತಿ ಗಿಡ್ಡ ಸೀಮೆ ಗಿಡ್ಡ ಕಟ್ಕೊಂಡು ಆರಾಮ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂತಾರೆ. ಇವತ್ತು ಯುವಕರು ಅವ್ರಲ್ಲ ಭಾಳ ತಲೆ ಕೆಡ್ಸ್ಕೊತಾವ್ರೆ ಮಾಡ್ಬೇಕು ಅಂತ.
ಭಾಳ ತಲೆ ಕೆಡಿಸ್ಕೋತವ್ರೆ. ಓಕೆ, ಇವಕ್ಕೆ ಏನೇನು ತಿಂಡಿ ಮಡಗಿ ನೀವು ಅದನ್ನು ಬೆಳೆಸ್ತೀರಾ?
ಇದಕ್ಕೆ ಹುಳ್ಳಿ ನುಚ್ಚು, ರವೆ ಬೂಸ, ಕಡಲೆಪುರಿ, ಗೋಧಿ ನುಚ್ಚು, ಅಕ್ಕಿ ನುಚ್ಚು ಎಲ್ಲ ಹಾಕ್ತೀವಿ, ರವೆ.
ಎಲ್ಲ ಹಾಕಿ ಬೆಳೆಸ್ತೀರಾ. ಈಗ ನೀವು ಇಷ್ಟೆಲ್ಲ ಹಾಕಿ ಬೆಳೆಸ್ತೀರಲ್ಲ, ನಿಮಗೆ ಖರ್ಚಿನ ಅಂತ ಬಂದಾಗ ಇದಕ್ಕೆ ಹೆವಿ ಖರ್ಚು ಬೀಳಲ್ವಾ? ಆ ಥರ ಮಾಡಿದಾಗ ನಿಮಗೆ ಲಾಭ ಹೇಗೆ ಬರುತ್ತೆ?
ಏನು ಖರ್ಚು ಅದೆಲ್ಲ ಲಾಭ ಮಾಡಕ್ ಹೋದ್ರೆ ಹಳ್ಳಿಕಾರ್ ಬೆಳ್ಸಂಗಿಲ್ಲ ನಾವು. ಅವೆಲ್ಲ ಯೋಚನೆ ಮಾಡಕ್ ಹೋದ್ರೆ ಈಗ ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದಿರ್ತೀವಿ.
ಹ್ಞೂ,
ತಿನ್ಸಕ್ಕೆ ಯೋಚನೆ ಮಾಡಿ ಈಗ ಒಬ್ರು ಮದುವೆ ಮಾಡ್ಕೊಬತ್ತೀವಿ, ಅವ್ರಿಗೆ ಸೀರೆ ಬಟ್ಟೆ ಗಿಟ್ಟೆ ಎಲ್ಲ ಕೊಡ್ಸ್ಬೇಕಂದ್ರೆ ಮದುವೆನೇ ಮಾಡ್ಕೊಳಂಗಿಲ್ಲ, ನಿಂತಿರ್ಬೇಕಾಯ್ತು ಹಂಗೇನೆ.
ಆ ಥರ ಇರಬೇಕು ಅಂತ. ಅಂದರೆ ಇವಾಗ ನಿಮ್ಮ ಲೆಕ್ಕದಲ್ಲೇ ಮದುವೆ ಮಾಡ್ಕೊಂಡೆ ನಾವು ಸಂಸಾರ ಸಾಕ್ತೀವಿ ಅಂದರೆ ಒಂದು ಜೊತೆ ಎತ್ತು ಕಟ್ಕೊಂಡು ನಾವು ಜೀವನ ಮಾಡಲ್ವಾ ಅನ್ನೋದು ನಿಮ್ಮ ಒಂದು ಇದು.
ಹಾ, ಇದು ಅಷ್ಟೇ.
ಓಕೆ, ಇವಾಗ ಇಷ್ಟೆಲ್ಲ ಮಾಡ್ತಿದ್ದೀರಲ್ವಾ, ಇವಾಗ ಮುಂದಿನ ಪೀಳಿಗೆಗೆ ಏನಾದರೂ ನಾವು ಉಳಿಸ್ಬೇಕು ಅಂತನ್ನಂಥದ್ದಾದರೆ ಏನು ನಮ್ಮ ದೇಶೀಯ ತಳಿಗಳು ತುಂಬಾ ಕೆಳಗಡೆ ಹೋಗ್ತಾ ಇದೆ.
ಹ್ಮ್ ಹ್ಮ್ ಏನಿಲ್ಲ ಸರ್, ಇವಾಗ ಮನೆಗಳಲ್ಲೂ ಒಂದೊಂದು ಹಳ್ಳಿ ಕಾರು ಹೆಣ್ಣಸುಗಳು ಮಡಿಕೊಬಿಟ್ರೆ ತಾನಾಗಿ ತಾನೇ ಬೆಳವಣಿಗೆ ಐತೆ, ಸಂಪರ್ಕ ಐತವೆ. ಒಂದ್ ಮನೇಲಿ ಒಂದ್ ಕರು ಐತೆ ಅಂದ್ರೆ ಅದ್ರ ಜೊತೆ ಸೇರ್ಸ್ಬೇಕು ಅನ್ನೋದು ಛಲ ಹುಟ್ಟುತ್ತೆ ಮಕ್ಳಿಗೆ. ಅದರಿಂದ ಅವೇ ತಾನಾಗಿ ತಾನೇ ಬೆಳಕತ್ತೆ.
ಆ ಥರ. ಮತ್ತು ಅದು ಏನು
ಈಗ ನಮ್ ಗ್ರಾಮದಲ್ಲಿ ಹಳ್ಳಿ ಕಾರು ಕಟ್ಸ್ಗಳು ಇರ್ನೇ ಇಲ್ಲ. ಒಂದೇ ಒಂದ್ ಫಸ್ಟ್ ನಾವು ತಂದಿದ್ದು, ನಮ್ ತಾತವ್ರು ತಂದಿದ್ರು, ಅವ್ರು ತಂದಿದ್ರು, ಬಿಟ್ಬಿಟ್ಟಿದ್ರು 4-5 ವರ್ಷದ ಹಿಂದೆ. ಈಗ ಒಂದ್ ಬಂತು, ಅದ್ರ ಜೊತೆಗೆ ಒಂದ್ ಕೂಟ ಹಾಕ್ಬೇಕು ಅನ್ಕೋ ಹೋದ ವರ್ಷ ಬಂದು ಒಂದೇರ್ ಜೊತೆ ಹಿಡ್ಕೋದ ಅವನು ಇವಾಗ ತಂದು ಇಲ್ಲೇ ಮಾರ್ದೆ. ಒಂದ್ ವರ್ಷದಿಂದ ನಾನೇ ಸಾಕಿ.
ಇಲ್ಲೇ ಮಾರಿ ಹೋದ ವರ್ಷ ಇದೇ ಜಾಗದಲ್ಲಿ,
ಇವಾಗ ಇನ್ನೊಂದ್ ಜೊತೆ ಆಗವೆ ನನಗೆ, ಇನ್ನೊಂದ್ ಜೊತೆ ತಗೋತೀನಿ ಅಂತ ಅನ್ಕೊಂಡಿದೀನಿ.
ಈಗ ಇನ್ನೊಂದು ಜೊತೆ ಆಲ್ರೆಡಿ ಕರುಗಳಿವೆ, ಇನ್ನೊಂದು ಜೊತೆ. ಇವಾಗ ನಮ್ಮ ಜನ ಈ ಥರ ಬೆಳೆಸಬೇಕು ಮಾಡಬೇಕು ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾ ಮುಂದೆ ಬಂದಾಗ ಹೇಳ್ತೀವಿ.
ಹ್ಮ್
ನಮ್ಮ ಮನೆಗಳ ಹತ್ರ ಹೋದಾಗ ಎಷ್ಟೋ ಜನಗಳ ಮನೆ ಮುಂದೆ ಇವತ್ತು ನನ್ನನ್ನು ಕೇಳಿದ್ದಾರೆ, ಸರ್ ನೀವು ಯೂಟ್ಯೂಬರ್ ಅಲ್ವಾ, ನಿಮ್ಮ ಮನೇಲಿ ಎಷ್ಟು ಜೊತೆ ಸಾಕಿದ್ದೀರಿ ಅಂತ.
ಹ್ಮ್
ನಾನು ಅದಕ್ಕೆ ಒಂದು ಉತ್ತರ ಹೇಳಿದೆ, ನನ್ನ ಫಾರ್ಮ್ ಹೌಸಲ್ಲಿರೋ ದನ ಮನೆಗೆ ಬರಲ್ಲ, ಮನೇಲಿರೋ ದನ ಫಾರ್ಮ್ ಹೌಸ್ಗೆ ಹೋಗಲ್ಲ.
ಹೋಗಲ್ಲ, ನಿಜ.
ನಮ್ಮಪ್ಪ ಹೇಳಿರೋದು ಅದೊಂದೇ ಮಾತು, ನಿನ್ನ ತೋಟದಲ್ಲಿ ನೀನು ಎಷ್ಟೇ ಸಾಕಿದ್ರು ಅದು ನಿನ್ನ ಕೋಟಿ ಮಡಗಿರೋ ನಿನ್ನ ಸಂಪಾದನೆ ಅದು ನಿನಗೆ, ಮನೆ ಮುಂದಕ್ಕೆ ಅಂತ ಇರೋದು ನನ್ನವು ಅಂತ ಹೇಳ್ತಾರೆ ನಮ್ಮಪ್ಪ.
ಮನೆ ಮುಂದೆ ಇರ್ಬೇಕು. ಹ್ಮ್
ಆ ಥರ ಹೋದಾಗ ಎಷ್ಟೋ ಜನ ಜಾತ್ರೆ ಕ್ರೇಜ್ಗೆ ದುಡ್ಡನ್ನು ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿ ತೊಗೊಂಬಂದು ಹಾಕಿ ಜಾತ್ರೆಯಲ್ಲಿ ಬಿಟ್ಕೊಟ್ಟು ಮಾರಿ ಹೋಗ್ತಕ್ಕಂಥ, ಬರೀ ಜಾತ್ರೆ ಶೋಕಿಗೆ ಮಾಡ್ತಕ್ಕಂಥವ್ರು ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಸೋಕಿಗೆ ಮಾಡೋರು ಅವ್ರು ಇಲ್ಲ ಅಂದ್ರೆ ಹಳ್ಳಿ ಕಾರು ಒಂದ್ ವರ್ಷದಿಂದ ನಾನು ಸಾಕಿದ್ದೀನಿ, ಅದು 5 ರೂಪಾಯಿ ಖರ್ಚು ಮಾಡಿದೇನೋ 500 ಖರ್ಚು ಮಾಡಿದ ದಿನಕ್ಕೆ ಅದನ್ನ ಪ್ರಶ್ನೆ ಅಲ್ಲ. ಆ ಥರ ಸೋಕಿ ಮಾಡೋರು ಹುಚ್ಚಿಂದನೇ ಇವತ್ತು ಹಳ್ಳಿ ಕಾರು ಈ ಟಾಪ್ ಲೆವೆಲ್ಗೆ ಹೋಗಿರೋದು. ಇಲ್ಲ ದನ ಎಲ್ಲೋಯ್ತಿದೋ?
ಅಂದರೆ ಇವಾಗ ಒಂದು
ಈಗ ಸೋಕಿ ಮಾಡೋರು ರಿಯಲ್ ಎಸ್ಟೇಟು ಇನ್ನೊಂದು ಆಳು ಮುಳು ಮಾಡಿ ಅವರು ಬಂಡವಾಳ ಸುರಿತಾರೆ ದನಿಗೆ. ಸುರಿದವ್ರು ಒಂದ್ ತಿಂಗಳು ಅವ್ರು ಏನ್ ಕಾಯಸ ಐತೆ ಅದ್ ಮಾಡಿ ಮುಂದಕ್ಕೆ ಅವ್ರು ಬಿಟ್ಟಂತ ಕಾಲಕ್ಕೆ ನಾವೇ ಹಿಡ್ಕತೀವಿ ಅಂತವನ್ನ ಸಾಕ್ತಿವಿ,
ಆ ಥರದವ್ರು ನೀವೇ ಸಾಕ್ತೀರಾ, ಮುಂದಿನ ವರ್ಷಕ್ಕೆ ಅದೇ ಥರದವ್ರು ಬೇರೆಯವ್ರು ಬಂದಾಗ ನೀವು ಅದನ್ನು ಕೊಡ್ತೀರಾ.
ಬೇರೆಯವ್ರು ಬಂದಾಗ ಕೊಡ್ತೀವಿ. ಅಂಥವ್ರು ಇದ್ರೆ ತಾನೇ ದನ ವ್ಯಾಪಾರ ಆಗೋದು.
ಆ ಥರದವ್ರು ಇದ್ದರೆ ದನ ವ್ಯಾಪಾರ ಆಗುತ್ತೆ ಅಂತ ನೀವು.
ಹಾ ಹ್ಮ್ ಇವಾಗ ನೀವು ಚಪ್ಪರದಲ್ಲಿ ವಿಡಿಯೋ ಮಾಡ್ತಿದ್ದೀರೋ, ಗೇಯ ಅಂತ ಎತ್ತುಗಳು ವಿಡಿಯೋ ಮಾಡ್ತಿದ್ದೀರೋ?
ಇವಾಗ ಆಲ್ಮೋಸ್ಟ್ ಅಲ್ಲೂ ನಾನು ನನ್ನ ಕಾನ್ಸೆಪ್ಟಲ್ಲಿ ಇರೋದು ಹೆಂಗೆ ಅಂದರೆ, ರೈತರಿಂದ ರೈತರಿಗೆ ಮುಟ್ಟಬೇಕು.
ಹ್ಮ್ ಹ್ಮ್
ಅಂದರೆ ರೈತರ ಮನೆಯಲ್ಲಿ ಇರ್ತಕ್ಕಂಥ ಒಂದು ಚಿಕ್ಕ ಕರು ಇನ್ನೊಬ್ಬ ರೈತರ ಮನೆಗೆ ಹೋಗಬೇಕು.
ಹ್ಮ್
ಮಧ್ಯೆ ಯಾರೋ ಸಂತೆ ದಳ್ಳಾಳಿ ಬಂದು ತೊಗೊಂಡೋಗಿ ಒಂದು ವಾರ ಇಟ್ಕೊಂಡು ಒಂದು ತಿಂಗಳು ಇಟ್ಕೊಂಡು ಅವನು 10,000 20,000 50,000 ಲಾಭ ತೊಗೊಳ್ಳೋ ಬದಲು ರೈತರ ಮನೆಯಿಂದ ರೈತರ ಮನೆಗೆ ಹೋಗಬೇಕು.
ಆ ಥರ ದಳ್ಳಾಳಿಗಳಿದ್ರೆ ಇವತ್ತು ವ್ಯಾಪಾರ ಆಗೋದು ಸರ್. ಆ ಥರ ದಳ್ಳಾಳಿಗಳಿದ್ರೆ ಇವತ್ತು ವ್ಯಾಪಾರ ಆಗೋದು. ದಳ್ಳಾಳಿ ಇಲ್ಲ ಅಂತ ಈಗ
ದಳ್ಳಾಳಿಗಳು ಉದ್ಧಾರ ಆಗ್ತಾರೆ,
ಅವ್ರಿಲ್ಲ ಅಂದ್ರೆ ಏನು
ನೀವೇ ಬರ್ತೀರಾ,
ರೈತರು ಎಲ್ಲಿ ಉದ್ಧಾರ ಆಗ್ತೀರಾ?
ಮಾಡೋಕ್ಕಾಗಲ್ವಲ್ಲ.
ನಮ್ಮ ಹಸುಗಳು ಕೇಳ್ತೀರಾ, ನಮಗೂ ನಿಮ್ಗೂ ವ್ಯಾಪಾರ ಆಗಲ್ಲ. ನಾನು ಹೇಳ್ತೀನಿ ಈಗ ಇವಕ್ಕೆ 4 ಲಕ್ಷ ವ್ಯಾಪಾರ ಹೇಳ್ತೀನಿ, ಮಧ್ಯದವ್ರು ಇದ್ರೆ ಯಾವುದೇ ಕಾರಣಕ್ಕೂ ವ್ಯಾಪಾರ ಆಗೋದು.
ಆ ಮಧ್ಯದ ದಳ್ಳಾಳಿ ಬೇರೆ.
ಹ್ಮ್
ಕೆಲವ್ರು ಹೆಂಗೆ ಅಂದರೆ ಈ ಸಂತೆ ದಳ್ಳಾಳಿಗಳು, ಇವಾಗ ನೀವು ರೈತರು, ನಿಮ್ಮ ಮನೇಲಿ ಒಂದು ದನ ಹುಟ್ಟಿದೆ, ಕರುನ ನಾನು ತೊಗೊಬರ್ತೀನಿ ನಮ್ಮ ಮನೆಗೆ, ತೊಗೊಬಂದು ನಮ್ಮನೇಲಿ ನಾನು ಇಟ್ಕೊಂಡು ಒಂದು ತಿಂಗಳು ಕೂಡ ಸಾಕಿರಲ್ಲ. ನಿಮ್ಗೆ 25,000 ನಿಮ್ಮ ಮನೆಯಿಂದ ತಂದರೆ ನಾನು ಏಕ್ದಮ್ 25,000 ರಿಂದ 30,000 ಲಾಭ ಇಟ್ಕೊಂಡು ನಾನು ದನ ಮಾರಿರ್ತೀನಿ.
ಅದು ನಿಮ್ಮ ಮನೆ ಬರ ಸರ್ ಅದು.
ಅದು ಸಾರ್ ಅವ್ರು ತಗೋಯ್ತಾರ ನೋಡಿ, ಅವ್ರು ಬಂದು ಯಾವ್ದೋ ದೇಶದಿಂದ ಬರ್ತಾರೆ, ಅವ್ರು ಬಂದು ಅವರು ಒಂದು ನಾಲ್ಕು ಕಾಸು ಗೆಲ್ಬೇಕು ಅಂತ ಬರೋರು.
ಅವ್ರಿದು
ಅವ್ರ ಹಣೆ ಬರೋದಿರುತ್ತೆ, ಅವ್ರ ಹಣೆ ರೇಖೆ ಚೆನ್ನಾಗಿರುತ್ತೆ, ಮಾಡ್ಕೊ ಹೋಯ್ತಾರೆ, ಮಾಡ್ಲಿ ಬಿಡಿ.
ಅದ್ರ ಬದಲು ನೀವು ರೈತರೇ ಯಾರಾದರೂ ಸಾಕೋರು ಬಂದಾಗ ಕೊಡ್ಬೋದಲ್ಲ?
ರೈತರು ಬರಲ್ವಲ್ಲ ದಂಡಿಕೆ. ಈಗ ಒಂದೂರಲ್ಲಿ ದನ ಹಿಡ್ಕೊಳ್ಳಲ್ಲ, ನೀವು ಹಿಡ್ಕತ್ತೀರ ದನನ ಒಂದೂರಲ್ಲಿ?
ಹಾಂ, ಅಲ್ಲ, ಈಗ ನಮ್ಮಲ್ಲಿ
ನಾನು ಹೇಳ್ತಾರೆ ಎಕ್ಸಾಂಪಲ್, ಈಗ ನಿಮ್ಮ ಫಾರ್ಮ್ ಪಕ್ಕ ನಮ್ಮ ಫಾರ್ಮ್ ಐತೆ, ನಾನು ಹಿಡ್ಕೊಬಿಡ್ತೀನ ದನನ? ನನ್ನ ಬೇಡ ಅಂತೀವಿ.
ಅಲ್ಲ, ಇರಲಿ, ತೊಂದರೆ ಏನಿಲ್ಲ. ಇವಾಗ ನಿಮ್ಮ ಲೆಕ್ಕದಲ್ಲಿ ದಳ್ಳಾಳಿಗಳಿದ್ರೂ ಕೂಡ ಕೆಲಸ ಆಗತ್ತೆ, ದನ ಮುಂದುವರಿತವೆ. ಏನು ನಮ್ಮ ನಾಟಿ ದನ ಇದಾವೆ ಎತ್ತುಗಳು, ಅವು ಇನ್ನು ಮುಂದಿನ ಪೀಳಿಗೆಗೆ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೋದು ಅನ್ನೋದು ನಿಮ್ಮ ಒಂದು ಆಸೆ ಆಗಿದೆ.
ಮಧ್ಯೆ ಅವ್ರು ಇರಲೇಬೇಕು ಸರ್.
ಒಂದು ಆಸೆ.
ಅವರು ಮಧ್ಯೆ ಇರ್ದೇನೆ ಈ ವ್ಯವಹಾರ ಆಗಲ್ಲ ಇಲ್ಲಿ
ಮಧ್ಯೆ ಇದ್ರೇ
ಆಗಲ್ಲ.
ಓಕೆ. ಈ ಸುಳಿಗಳೆಲ್ಲ ಹೇಗೆ ನೋಡ್ತೀರಾ ನೀವು?
ಮಧ್ಯಸ್ಥರಲ್ಲಿ. ಈಗ
ಸುಳಿಗಳು ಸಾರ್ ಇಲ್ಲಿ ಐತೆ ನೋಡಿ.
ಅಲ್ಲ ಅಲ್ಲ ಅಲ್ಲ, ಅಂದರೆ ನಾನು ಕೇಳ್ತಿರೋದು ಯಾವ ಥರ ಅಂದರೆ, ಈಗ ನೀವು ಸುಳಿಗಳ ಬಗ್ಗೆ ನೀವು ಆಲ್ರೆಡಿ ತಿಳ್ಕೊಂಡಿರ್ತೀರಾ, ಅಥವಾ ನಿಮಗೆ ಗೊತ್ತಾಗಿಲ್ಲ ಅಂದರೆ ನಿಮ್ಮ ತಂದೆ ಅಥವಾ ನಿಮ್ಮ ಸ್ನೇಹಿತರುಗಳು.
ಸರ್ ಈಗ ಒಂದು ನಮ್ಮ ಮಾವವ್ರವ್ರೆ, ನಮ್ಮ ತಂದೆಯವ್ರವ್ರೆ, ಮತ್ತು ನಮ್ಮ ಸ್ನೇಹಿತರುಗಳವ್ರೆ.
ಹಾಂ,
ಒಂದೇರ್ ನೋಡ್ತೀನಿ ಅಂದರೆ, ಈಗ ಇವು ತಗೋಬೇಕು ಅಂದರೆ ನಮ್ಮ ಜೊತೆಲಿ ಯಾರು ಬಂದಿರ್ತಾರೆ ಎಲ್ಲರೂ ಕರ್ಕೊಂಡೋಗಿ ತೋರಿಸ್ತೀವಿ.
ಓಕೆ.
ಕಾಲು, ಕೈ, ಉಗುರು, ಕೊಳುಬು, ಕಾಲು ಬಿದ್ದೋಯ್ತವ ಮುಂದಕ್ಕೆ ಏನೆಲ್ಲ ನೋಡೇ ತಗೊಳ್ಳೋದು.
ಎಲ್ಲ ಪ್ರತಿಯೊಂದು ಸುಳಿಯಿಂದ ಹಿಡಿದು ಹಣೆ ಮ್ಯಾಗಳು ಸುಳಿಯಿಂದ ಹಿಡಿದು ಅಪ್ ಟು ಹಿಂದಗಡೆ ಪರಕ್ ಸುಳಿವರೆಗೂ, ಕೆಳಗಡೆ ಸಣ್ಕಾಲು ಸುಳಿವರೆಗೂ ಎಲ್ಲ ಸುಳಿನೂ ನೋಡಿ ಒಳ್ಳೆ ಉತ್ತಮ ಮಟ್ಟಕ್ಕಿದ್ರೆ ಆ ದನವನ್ನು ನೀವು ಚಾಯ್ಸ್ ಮಾಡ್ತೀರಾ.
ಹಿಡಿದು ಅವ್ರು ನೋಡಿ ತಗೊಳ್ಳೋದು, ಹಿಡ್ಕೋತೀವಿ.
ಓಕೆ. ಈಗ ಇಷ್ಟು ವರ್ಷ ಜಾತ್ರೆ ಕಟ್ಟಿದ್ದೀರಲ್ವಾ, ಇದನ್ನು ನಿಮಗೆ ಗುರುಗಳು ಅಂತ ಯಾರು ನಿಮಗೆ
ನಮ್ಮ ಗುರುಗಳು ಅಂತಂದರೆ ಇವಾಗ ನಮ್ಮ ಮಾವರಿದ್ರು, ಯಾರು ಮಲ್ಲಯ್ಯ ಅಂತ ಬೂತ್ಕಳಿಯವರು, ಮತ್ತು ನಮ್ಮಪ್ಪ, ಮತ್ತು ನಮ್ಮ ಸ್ನೇಹಿತರ ಪ್ರಕಾಶ್ ಅಣ್ಣವರು, ಅವರೆಲ್ಲ ಒಂದು 3-4 ಜನ ನಮಗೆ ಅವ್ರ ಜೊತೆ ಕೂತು ವಾತಾವರಣ ಅವ್ರ ಜೊತೆ ಬೆಳೀತಾ ಇರೋದಕ್ಕೆ ನಾವು Hallikar ಕಟ್ಟಬೇಕು ಅಂತ
ಕಟ್ಟಬೇಕು ಅನ್ನೋ ಒಂದು ಇದಾಗಿದೆ. ನಿಮಗೆ ತುಂಬ ಖುಷಿ ಅನಿಸಿದೆಯಾ?
ಖುಷಿ ಅನ್ಸೈತೆ
ಪ್ರತಿ ವರ್ಷದ ಜಾತ್ರೆಗೂ ಈ ವರ್ಷದ ಜಾತ್ರೆಗೂ ಏನಾದರೂ ಚೇಂಜಸ್ ಆಗಿದೆಯಾ?
ಸರ್. ನಾವೇ ಚೇಂಜ್ ಮಾಡ್ಕೊಬಿಟ್ಟಿದೀವಿ ನೋಡಿ ಇಲ್ಲಿ.
ಹೋದ ವರ್ಷ ಪೆಂಡಲ್ ಹಾಕಿದ್ರಿ,
ಹೋದ ವರ್ಷ ಟಾರ್ಪಲಲ್ಲಿ ಇದ್ದೋ, ಪೆಂಡಲಲ್ಲಿ ಇದ್ದೋ, ಈ ವರ್ಷ ಮಂಡಿ ಹಾಕ್ಸಿದೀವಿ.
ಈ ವರ್ಷ ಮಂಡಿ ಹಾಕ್ಸರಿ.
ಹಾಂ, ದೊಡ್ಡ ಮಟ್ಟಕ್ಕೆ ತಗೋಯ್ತೀವಿ.
ಅಂದರೆ ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅನ್ನೋದು
ಈಗ ನಾವು ಹಾಕ್ಸಿವಿ ಅಂತ ನಮ್ಮ ಪಕ್ಕದ ರೈತರು ಊರವರು ಅವರು ಹಾಕ್ಸ್ತಾರೆ. ಆಗ ಬಸಪ್ಪ ಮನಿಕತ್ತಾನ, ನಾವು ಮನಿಕತ್ತೀವಿ ಒಳಗಡೆ, ಅವನು ಒಂದು ಇರಲಿ.
ಆ ಥರ. ಅದೇ ಬಸಪ್ಪ ಮಲ್ಕೋಬೇಕು ಅನ್ನೋದೇ ಒಂದು ಆಸೆ.
ಹಾಂ ಸರ್, ನಮ್ಮದು.
ಓಕೆ, thank you ಅಣ್ಣ.
Thank you sir. I.
ನೋಡ್ರಿ, ನಾವೊಂದು ಜಾಗಕ್ಕೆ ಹೋದರೆ ಇಬ್ಬರನ್ನ ವೀಡಿಯೋ ಮಾಡಿದ್ರೆ ಇಬ್ಬರನ್ನ ತೋರ್ಸೋಕೆ ಹಿಂದೆ ಮುಂದೆ ನೋಡ್ತೀವಿ. ಇಲ್ಲಿ ನೋಡಿ, ಇವ್ರುಗಳಿಗೆ ಯಾಕೆ ಇಷ್ಟು ಪ್ರೀತಿ?
ಏ ನಿಂತ್ಕೊಳ್ಳ
ಹಾಂ, ಇಲ್ಲಿ ನೋಡಿ, ಇದರಲ್ಲಿ ತಲೆ ಹಣ್ಣಾಗಿರೋ ಕೂದಲು 4 ಜನ ಇದ್ದರೆ ಇನ್ನು 40 ಜನ ಇರೋವೆಲ್ಲ ನೋಡಿ ಇಂಥವೇನೇನೆ.
ಕರೀತಲೆ
ಹಾಂ ನೋಡಿ, ಇವ್ರಿಗೆ ಏನಕ್ರೋ ಬಂದ್ರಿ ನೀವೆಲ್ಲ,
ಕಳಿಸ್ಕೊಂಡ.
ಯಾಕೆ ಬಂದಿದ್ದೀರಾ
ಜಾತ್ರೆ.
ಜಾತ್ರೆ ನೋಡೋಕ್ಕೆ? ನಿಮ್ಮ ಮನೇಲೂ ದನಗಳಿದೆಯಾ? ಹಾಂ, ಎಲ್ಲ ನಾನು ಬರ್ತೀನಿ, ಹಿಡ್ಕೊಟ್ಬಿಡ್ತೀರಾ?
ದುಡ್ಡು ಕೊಟ್ರೇನು?
ಹಿಡ್ಕೊಡಲ್ವಾ?
ದುಡ್ಡು ಕೊಟ್ರ.
ದುಡ್ಡು ಕೊಟ್ರೆ ಮಾತ್ರ. ಹಂಗಾರೆ ಕೊಡ್ಲಾ 50 ರೂಪಾಯಿ ನಾನು? ಹಿಡ್ಕೊಡ್ತೀಯಾ?
50 ರೂಪಾಯಿ ಅಷ್ಟೇನಾ?
ಅಷ್ಟೇನಾ? ಅಂದರೆ ನಿಮ್ಗೆ ಜಾಸ್ತಿ ಕೊಡ್ಬೇಕಾ? 50,000 ಕೊಡ್ಬೇಕಾ?
ದನಗಳ ಮೇಲೆ ಪ್ರೀತಿ ಐತಿ ಅದಕ್ಕೆ.
ಹಾಂ ನೋಡ್ರಿ, ಪ್ರೀತಿ ಅನ್ನೋದು ನಮ್ಮ ಮಕ್ಳುಗಳಿಗೆ ಯಾವ ಥರ ಕಲಿಸ್ಬೇಕು ಅಂದರೆ ನೋಡಿ, ಇದು ಈ ಥರ ಕಲ್ತಾಗಲೇ ನಮ್ಮ ಹಳ್ಳಿ ಜನದಲ್ಲಿ ನಮ್ಮ ಹಳ್ಳಿ ವಾತಾವರಣ ಉಳ್ಕೋಬೇಕು ಅಂದರೆ ನೋಡಿ ಇದು ಸಾಕ್ಷಿ. ಓಕೆ, thanks ಪುಟ.